ಒಥೆಲ್ಲೊ ಅಂಕ 4, ದೃಶ್ಯ 3. ಈ ಕಟುವಾದ ಮತ್ತು ಭಾವನಾತ್ಮಕ ದೃಶ್ಯವು ಡೆಸ್ಡೆಮೋನಾ ಮತ್ತು ಎಮಿಲಿಯಾ ಮದುವೆ, ನಿಷ್ಠೆ ಮತ್ತು ಸಂಬಂಧಗಳ ಸ್ವರೂಪವನ್ನು ಚರ್ಚಿಸುವಾಗ ಅವರ ಮೇಲೆ ಕೇಂದ್ರೀಕರಿಸುತ್ತದೆ. ಇದು ಅವ್ಯವಸ್ಥೆಯ ನಡುವೆ ಶಾಂತ ಪ್ರತಿಬಿಂಬದ ಕ್ಷಣವನ್ನು ಒದಗಿಸುತ್ತದೆ ಮತ್ತು ಮುಂಬರುವ ದುರಂತಕ್ಕೆ ಕಾರಣವಾಗುತ್ತದೆ. ಶೇಕ್ಸ್ಪಿಯರ್ ಈ ದೃಶ್ಯವನ್ನು ಡೆಸ್ಡೆಮೋನಾಳ ಮುಗ್ಧತೆ ಮತ್ತು ಪ್ರೀತಿ ಮತ್ತು ಮದುವೆಯ ಬಗ್ಗೆ ಎಮಿಲಿಯಾಳ ಪ್ರಾಯೋಗಿಕ ದೃಷ್ಟಿಕೋನಗಳನ್ನು ಬಹಿರಂಗಪಡಿಸಲು ಬಳಸುತ್ತಾನೆ, ಇದು ಇಬ್ಬರು ಮಹಿಳೆಯರ ದೃಷ್ಟಿಕೋನಗಳ ನಡುವಿನ ಸಂಪೂರ್ಣ ವ್ಯತ್ಯಾಸವನ್ನು ಎತ್ತಿ ತೋರಿಸುತ್ತದೆ. ಒಥೆಲ್ಲೊ ಡೆಸ್ಡೆಮೋನಾಳನ್ನು ಮಲಗಲು ಕಳುಹಿಸುತ್ತಾನೆ. ಒಥೆಲ್ಲೊ ಡೆಸ್ಡೆಮೋನಾಗೆ ಮಲಗಲು ಮತ್ತು ಎಮಿಲಿಯಾಳನ್ನು ರಾತ್ರಿಯವರೆಗೆ ವಜಾಗೊಳಿಸಲು ಸೂಚಿಸುವುದರೊಂದಿಗೆ ದೃಶ್ಯವು ಪ್ರಾರಂಭವಾಗುತ್ತದೆ. ಅವನ ಧ್ವನಿಯು ತಂಪಾಗಿದ್ದು, ತನ್ನ ಹೆಂಡತಿಯಿಂದ ಅವನ ಹೆಚ್ಚುತ್ತಿರುವ ಬೇರ್ಪಡುವಿಕೆಯನ್ನು ಸೂಚಿಸುತ್ತದೆ. ಒಥೆಲ್ಲೋನ ಕೋಪವನ್ನು ಅರಿತ ಡೆಸ್ಡೆಮೋನಾ ವಿಧೇಯಳಾಗಿ ಒಪ್ಪುತ್ತಾಳೆ, ಆದರೆ ಅದರ ಕಾರಣವನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳುವುದಿಲ್ಲ. ಅವಳು ಆಶಾವಾದಿಯಾಗಿ ಉಳಿದಿದ್ದಾಳೆ ಮತ್ತು ಅವನಿಗೆ ತನ್ನ ಪ್ರೀತಿ ಮತ್ತು ನಿಷ್ಠೆಯನ್ನು ಸಾಬೀತುಪಡಿಸಲು ನಿರ್ಧರಿಸುತ್ತಾಳೆ. ಒಥೆಲ್ಲೋ ಹೊರಟುಹೋದ ನಂತರ, ಡೆಸ್ಡೆಮೋನಾ ತನ್ನ ಆಲೋಚನೆಗಳನ್ನು ಎಮಿಲಿಯಾಳೊಂದಿಗೆ ಹಂಚಿಕೊಳ್ಳುತ್ತಾಳೆ. ಆಕೆ ತನ್ನ ಭವಿಷ್ಯಕ್ಕೆ ರಾಜೀನಾಮೆ ನೀಡಿದಂತೆ ತೋರುತ್ತದೆ, ಮುನ್ಸೂಚನೆಯ ಭಾವವನ್ನು ವ್ಯಕ್ತಪಡಿಸುತ್ತಾಳೆ. ಅವಳು ಎಮಿಲಿಯಾಗೆ ಅವಳು ಮೊದಲು ಸತ್ತರೆ, ಅವಳ ಮದುವೆಯ ಹಾಳೆಗಳಲ್ಲಿ ಸುತ್ತಿಕೊಳ್ಳಬೇಕು ಎಂದು ಹೇಳುತ್ತಾಳೆ. ಈ ಬೆಚ್ಚಿಬೀಳಿಸುವ ಹೇಳಿಕೆಯು ಆಕೆಯ ದುರಂತ ಸಾವನ್ನು ಮುನ್ಸೂಚಿಸುತ್ತದೆ ಮತ್ತು ಒಥೆಲ್ಲೋ ಅವರ ಆರೋಪಗಳು ಮತ್ತು ನಡವಳಿಕೆಯ ಬಗ್ಗೆ ಆಕೆಯ ಆಳವಾದ ಹತಾಶೆಯನ್ನು ಒತ್ತಿಹೇಳುತ್ತದೆ. ಡೆಸ್ಡೆಮೋನಾಳ ದುಃಖಗೀತೆ. ಡೆಸ್ಡೆಮೋನಾ ಹಾಸಿಗೆಗೆ ತಯಾರಿ ಮಾಡುತ್ತಿರುವಾಗ, ಅವಳು ವಿಲ್ಲೋ ಎಂಬ ವಿಷಣ್ಣತೆಯ ಹಾಡನ್ನು ಹಾಡುತ್ತಾಳೆ, ಅದನ್ನು ಅವಳು ತನ್ನ ಪ್ರೇಮಿಯಿಂದ ಪರಿತ್ಯಕ್ತಳಾದ ದಾಸಿಯಿಂದ ಕೇಳಿದ ನೆನಪಿಸಿಕೊಳ್ಳುತ್ತಾಳೆ. ಈ ಹಾಡು ಕಳೆದುಹೋದ ಪ್ರೀತಿ ಮತ್ತು ವಿಶ್ವಾಸದ್ರೋಹದ ವಿಷಾದವಾಗಿದ್ದು, ಡೆಸ್ಡೆಮೋನಾ ಅವರ ಸ್ವಂತ ಪರಿಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ಆಕೆಯ ಧ್ವನಿಯು ದುಃಖದಿಂದ ತುಂಬಿದೆ ಮತ್ತು ಈ ಹಾಡು ಆಕೆಯ ಭಾವನಾತ್ಮಕ ಸ್ಥಿತಿಯ ಸಾಂಕೇತಿಕ ಪ್ರತಿಬಿಂಬವಾಗಿ ಕಾರ್ಯನಿರ್ವಹಿಸುತ್ತದೆ. ವಿಲ್ಲೋ ಹಾಡು ನಾಟಕದ ಅತ್ಯಂತ ಕಾಡುವ ಕ್ಷಣಗಳಲ್ಲಿ ಒಂದಾಗಿದೆ, ಇದು ಡೆಸ್ಡೆಮೋನಾ ಅವರ ಮುಗ್ಧತೆ ಮತ್ತು ಹೃದಯ ವಿದ್ರಾವಕವನ್ನು ಸೆರೆಹಿಡಿಯುತ್ತದೆ. ಒಥೆಲ್ಲೋ ಅವರ ಕ್ರೌರ್ಯದ ಹೊರತಾಗಿಯೂ ಮತ್ತು ಅವನು ಏಕೆ ಅವಳ ವಿರುದ್ಧ ತಿರುಗಿಕೊಂಡಿದ್ದಾನೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಆಕೆಗೆ ಸಾಧ್ಯವಾಗದಿದ್ದರೂ, ಒಥೆಲ್ಲೋ ಅವರ ಮೇಲಿನ ಆಕೆಯ ಆಳವಾದ ಪ್ರೀತಿಯನ್ನು ಇದು ತೋರಿಸುತ್ತದೆ. ಮದುವೆ ಮತ್ತು ನಿಷ್ಠೆಯ ಬಗ್ಗೆ ಒಂದು ಸಂವಾದ. ಹಾಡಿನ ನಂತರ, ಡೆಸ್ಡೆಮೋನಾ ಮತ್ತು ಎಮಿಲಿಯಾ ಪುರುಷರು, ಮಹಿಳೆಯರು ಮತ್ತು ಮದುವೆಯ ಬಗ್ಗೆ ನೇರವಾದ ಸಂಭಾಷಣೆಯಲ್ಲಿ ತೊಡಗುತ್ತಾರೆ. ಸದಾ ಸದ್ಗುಣಶೀಲ ಮತ್ತು ಆದರ್ಶವಾದಿ ಆಗಿರುವ ಡೆಸ್ಡೆಮೋನಾ, ತಮ್ಮ ಗಂಡಂದಿರಿಗೆ ಮೋಸ ಮಾಡುವ ಮಹಿಳೆಯರು ಇದ್ದಾರೆಯೇ ಎಂದು ಎಮಿಲಿಯಾಳನ್ನು ಕೇಳುತ್ತಾಳೆ. ಇದಕ್ಕೆ ವ್ಯತಿರಿಕ್ತವಾಗಿ, ಎಮಿಲಿಯಾ ಪ್ರಾಯೋಗಿಕ ಮತ್ತು ಪ್ರಾಪಂಚಿಕ ದೃಷ್ಟಿಕೋನದಿಂದ ಪ್ರತಿಕ್ರಿಯಿಸುತ್ತಾಳೆ. ಅವಕಾಶ ನೀಡಿದರೆ ಅನೇಕ ಮಹಿಳೆಯರು ಮೋಸ ಮಾಡುತ್ತಾರೆ, ವಿಶೇಷವಾಗಿ ಅದು ಅವರಿಗೆ ಅಧಿಕಾರ ಅಥವಾ ಲಾಭವನ್ನು ತಂದುಕೊಟ್ಟರೆ ಎಂದು ಅವರು ಹೇಳುತ್ತಾರೆ.
ಎಮಿಲಿಯಾಳ ಪ್ರತಿಕ್ರಿಯೆಯಿಂದ ಡೆಸ್ಡೆಮೋನಾ ಆಘಾತಕ್ಕೊಳಗಾಗುತ್ತಾಳೆ, ಏಕೆಂದರೆ ಅವಳು ಯಾವುದೇ ಸಂದರ್ಭದಲ್ಲೂ ವಿಶ್ವಾಸದ್ರೋಹಿ ಎಂದು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಪುರುಷರು ಆಗಾಗ್ಗೆ ವಿಶ್ವಾಸದ್ರೋಹಿ ಮತ್ತು ಸ್ವಾರ್ಥಿಗಳಾಗಿರುತ್ತಾರೆ, ಆದ್ದರಿಂದ ಮಹಿಳೆಯರು ಅದೇ ರೀತಿ ಏಕೆ ವರ್ತಿಸಬಾರದು ಎಂದು ಎಮಿಲಿಯಾ ವಾದಿಸುತ್ತಾರೆ. ಅವರು ಸಂಬಂಧಗಳಲ್ಲಿನ ದ್ವಂದ್ವ ಮಾನದಂಡಗಳ ಬಗ್ಗೆ ಮಾತನಾಡುತ್ತಾರೆ, ಮಹಿಳೆಯರನ್ನು ಕಠಿಣವಾಗಿ ನಿರ್ಣಯಿಸುವಾಗ ಪುರುಷರ ದಾಂಪತ್ಯ ದ್ರೋಹವನ್ನು ಹೇಗೆ ಕ್ಷಮಿಸಲಾಗುತ್ತದೆ ಎಂಬುದನ್ನು ಎತ್ತಿ ತೋರಿಸುತ್ತಾರೆ. ಈ ಸಂಭಾಷಣೆಯು ಡೆಸ್ಡೆಮೋನಾಳ ಮುಗ್ಧತೆ ಮತ್ತು ಎಮಿಲಿಯಾಳ ಅನುಭವಿ, ವಾಸ್ತವಿಕ ದೃಷ್ಟಿಕೋನದ ನಡುವಿನ ಸಂಪೂರ್ಣ ವ್ಯತ್ಯಾಸಗಳನ್ನು ಬಹಿರಂಗಪಡಿಸುತ್ತದೆ. ಎಮಿಲಿಯಾಳ ಮಾತುಗಳು ಅವಳ ಸ್ವಂತ ಜೀವನವನ್ನು ಪ್ರತಿಬಿಂಬಿಸುತ್ತವೆ, ವಿಶೇಷವಾಗಿ ಅವಳನ್ನು ಕುಶಲತೆಯಿಂದ ಬಳಸಿಕೊಳ್ಳುವ ಮತ್ತು ಬಳಸುವ ವ್ಯಕ್ತಿ ಐಯಾಗೊ ಜೊತೆಗಿನ ಅವಳ ಮದುವೆಯನ್ನು ಪ್ರತಿಬಿಂಬಿಸುತ್ತವೆ. ಥೀಮ್ಗಳು ಮತ್ತು ಭಾವನಾತ್ಮಕ ಟೋನ್. 1. ಅಮಾಯಕತೆ ವರ್ಸಸ್ ಅನುಭವ. ಪ್ರೀತಿಯ ಬಗ್ಗೆ ಡೆಸ್ಡೆಮೋನಾ ಅವರ ಆದರ್ಶವಾದಿ ದೃಷ್ಟಿಕೋನವು ಎಮಿಲಿಯಾಳ ವಾಸ್ತವಿಕ ಮತ್ತು ವಿಮರ್ಶಾತ್ಮಕ ದೃಷ್ಟಿಕೋನಕ್ಕೆ ವ್ಯತಿರಿಕ್ತವಾಗಿದೆ. ಈ ವ್ಯತ್ಯಾಸವು ಒಥೆಲ್ಲೋ ಅವರ ಆರೋಪಗಳ ವಿರುದ್ಧ ತನ್ನನ್ನು ತಾನು ರಕ್ಷಿಸಿಕೊಳ್ಳುವಲ್ಲಿ ಡೆಸ್ಡೆಮೋನಾಳ ದುರ್ಬಲತೆ ಮತ್ತು ಅಸಮರ್ಥತೆಯನ್ನು ಎತ್ತಿ ತೋರಿಸುತ್ತದೆ. 2. ಮುನ್ಸೂಚನೆ. ಡೆಸ್ಡೆಮೋನಾ ಅವರ ಸಾವಿನ ಉಲ್ಲೇಖಗಳು ಮತ್ತು ವಿಲ್ಲೋ ಹಾಡು ಅಶುಭದ ಧ್ವನಿಯನ್ನು ಸೃಷ್ಟಿಸಿ, ಮುಂಬರುವ ದುರಂತದ ಬಗ್ಗೆ ಸುಳಿವು ನೀಡುತ್ತವೆ. 3. ಲಿಂಗ ಮತ್ತು ಶಕ್ತಿ ಡೈನಾಮಿಕ್ಸ್. ಸಂಬಂಧಗಳಲ್ಲಿನ ಡಬಲ್ ಸ್ಟ್ಯಾಂಡರ್ಡ್ಗಳ ಬಗ್ಗೆ ಎಮಿಲಿಯಾ ಅವರ ಭಾಷಣವು ಸಾಮಾಜಿಕ ರೂಢಿಗಳನ್ನು ಟೀಕಿಸುತ್ತದೆ ಮತ್ತು ಮಹಿಳೆಯರು ತಮ್ಮ ಜೀವನದಲ್ಲಿ ಮತ್ತು ವಿವಾಹಗಳಲ್ಲಿ ಹೊಂದಿರುವ ಸೀಮಿತ ಅಧಿಕಾರವನ್ನು ಬಹಿರಂಗಪಡಿಸುತ್ತದೆ. ಒಟ್ಟಾರೆ ನಿರೂಪಣೆಗೆ ಮಹತ್ವ. ಈ ದೃಶ್ಯವು ಅಂತಿಮ ಕ್ರಿಯೆಯ ಚಂಡಮಾರುತದ ಮೊದಲು ಶಾಂತ ಪ್ರತಿಬಿಂಬದ ಕ್ಷಣವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಡೆಸ್ಡೆಮೋನಾ ಮತ್ತು ಎಮಿಲಿಯಾರನ್ನು ಮಾನವೀಯಗೊಳಿಸುತ್ತದೆ, ಪ್ರೇಕ್ಷಕರಿಗೆ ಅವರ ಭಾವನೆಗಳು ಮತ್ತು ಹೋರಾಟಗಳ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ನೀಡುತ್ತದೆ. ಒಥೆಲ್ಲೋ ಬಗ್ಗೆ ಡೆಸ್ಡೆಮೋನಾಳ ಮುಗ್ಧತೆ ಮತ್ತು ಅಚಲವಾದ ಪ್ರೀತಿಯು ಅವಳ ಸನ್ನಿಹಿತವಾದ ಮರಣವನ್ನು ಹೆಚ್ಚು ದುರಂತವನ್ನಾಗಿ ಮಾಡುತ್ತದೆ, ಆದರೆ ಪುರುಷರು ಮತ್ತು ಮದುವೆಯ ಬಗ್ಗೆ ಎಮಿಲಿಯಾಳ ತೀಕ್ಷ್ಣವಾದ ಅವಲೋಕನಗಳು ಐಯಾಗೊನ ವಂಚನೆಯನ್ನು ಬಹಿರಂಗಪಡಿಸುವಲ್ಲಿ ಅವಳ ನಂತರದ ಪಾತ್ರವನ್ನು ಮುನ್ಸೂಚಿಸುತ್ತವೆ. ದೃಶ್ಯದ ಭಾವನಾತ್ಮಕ ಧ್ವನಿಯು ದುಃಖ ಮತ್ತು ಮುನ್ಸೂಚನೆಯಿಂದ ಕೂಡಿದೆ, ಏಕೆಂದರೆ ಡೆಸ್ಡೆಮೋನಾ ತಿಳಿಯದೆ ತನ್ನ ದುರಂತದ ಭವಿಷ್ಯಕ್ಕಾಗಿ ತಯಾರಿ ನಡೆಸುತ್ತಾಳೆ. ಇಬ್ಬರು ಮಹಿಳೆಯರ ನಡುವಿನ ಈ ಶಾಂತ, ನಿಕಟ ಕ್ಷಣವು ಶೀಘ್ರದಲ್ಲೇ ಸ್ಫೋಟಗೊಳ್ಳಲಿರುವ ಅವ್ಯವಸ್ಥೆ ಮತ್ತು ಹಿಂಸಾಚಾರಕ್ಕೆ ಸಂಪೂರ್ಣವಾಗಿ ವ್ಯತಿರಿಕ್ತವಾಗಿದೆ. ಇದು ನಾಟಕದ ಪ್ರಬಲ ಮತ್ತು ಸ್ಮರಣೀಯ ಭಾಗವಾಗಿದೆ.